ಇವತ್ತು ರಾಜ್ಯದ ಜನತೆ ಮತ್ತು ವಿಶೇಷವಾಗಿ ಬೆಂಗಳೂರಿನ ದಕ್ಷಿಣ ಕ್ಷೇತ್ರದ ಲೋಕಸಭಾ ಚುನಾವಣೆ ಒಳ್ಳೆ ಸುಲಲಿತವಾಗಿ ಚು ಜನ ಮತದಾರರು ಬಂದು ಮತದಾನವನ್ನು ತೀರ್ಪನ್ನು ಕೊಟ್ಟಿದ್ದಾರೆ. ತೀರ್ಪಿನ ಬಾಕಿ ಉಳಿದಿರ್ತಕ್ಕಂಥದ್ದು. ಅವರ ತೀರ್ಪು ಲಕೋಟೆಯಲ್ಲಿದೆ, ಬೂತಲ್ಲಿದೆ. ಅವರ ತೀರ್ಪನ್ನು ಜೂನ್ ನಾಲ್ಕನೇ ತಾರೀಕು ಹೊರಬೀಳುತ್ತೆ. ಆ ಒಂದು ಸುಸಂದರ್ಭದಲ್ಲಿ ಇವತ್ತು ಮೊದಲನೇದಾಗಿ ರಾಜ್ಯದ ಜನತೆಗೆ ನಾನು ಈ ಥರ ಒಂದು ಶಾಂತಿ ಸೌಹಾರ್ದಯುತವಾಗಿ ಚುನಾವಣೆ ಮಾಡ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಮತದಾರರ ಬಂಧುಗಳಿಗೆ ನಾನು ಧನ್ಯವಾದನ ಸಲ್ಲಿಸ್ತೇನೆ. ಈ ಪರಂಪರೆ ಮುಂದುವರಿಬೇಕು, ಈ ಥರ ವಾತಾವರಣ ನಿರ್ಮಾಣ ಆಗಬೇಕು. ಎಲ್ಲೋ ಒಂದು ಕಡೆ ಎಲ್ಲ ಚುನಾವಣೆಗಳನ್ನು ಹಣದ ಬಲ, ತೋಳು ಬಲ ಇವೆಲ್ಲ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಈ ಥರ ಒಂದು ಶಾಂತಿ, ನೆಮ್ಮದಿ ಒಂದು ವಾತಾವರಣದ ಚುನಾವಣೆ ಆಗಿರ್ತಕ್ಕಂಥದ್ದು ಆ ಅದೇ ಮುಂದುವರಿಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ರಾಜ್ಯದ ಜನತೆ ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ ಅಂತ ಭಾವಿಸಿದ್ದೀನಿ. ಆ ರಾಜ್ಯದ ಜನತೆ ತೀರ್ಪಿಗೆ ನಾವು ತಲೆಬಾಗಬೇಕಾಗ್ತದೆ. ಒಟ್ಟಾರೆ ಇವತ್ತು ರಾಜ್ಯದಲ್ಲಿ ಒಂದು ಮೊದಲನೇ ಹಂತದ ಚುನಾವಣೆ, ಹದಿನಾಲ್ಕು ಲೋಕಸಭಾ ಕ್ಷೇತ್ರದ ಚುನಾವಣೆ, ಮತದಾರರು ಯಾವುದೇ ಥರದ ಈ ಥರ ಘಟನೆಗೆ ಯಾವುದೇ ಪಕ್ಷದ ಕಾರ್ಯಕರ್ತರಿರ್ಬೋದು ಉದ್ರೇಕಕ್ಕೆ ಒಳಗಾಗದೆ, ಮತದಾರರು ಯಾವುದೇ ಭಯ ಭೀತಿಯಿಂದ ಮತದಾನ ಕೇಂದ್ರಕ್ಕೆ ಬರದಂಥ ವಾತಾವರಣ ನಿರ್ಮಾಣ ಆಗದೆ ಮತದಾರ ಬಂದು ಅವರ ತೀರ್ಪನ್ನು ಕಾದಿರಿಸಿದ್ದಾರೆ. ಆ ತೀರ್ಪಿಗೆ ನಾವೆಲ್ಲ ತಲೆಬಾಗಬೇಕಾಗ್ತದೆ. ಅಂಥ ಒಂದು ಚುನಾವಣೆ, ಮೊದಲನೇ ಹಂತ ಚುನಾವಣೆ ಯಶಸ್ವಿಯಾಗಿ ರಾಜ್ಯದ ಜನತೆ ಒಳ್ಳೆಯ ಒಂದು ಆಶೀರ್ವಾದ ಮಾಡಿದ್ದಾರೆ ಅಂತ ನಾನು ಭಾವಿಸಿದ್ದೀನಿ. ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಸಂಘಟನೆಯ ಕಾರ್ಯಕರ್ತರು, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ಎಲ್ಲ ಅನೇಕ ಸಂಘಟನೆಗಳ ಪದಾಧಿಕಾರಿಗಳಾಗಿರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಯುವಕರಿರ್ಬೋದು, ತಾಯಂದಿರಿರ್ಬೋದು, ಒಟ್ಟಾರೆ ಒಳ್ಳೆ ಶಾಂತಿಯುತವಾಗಿ, ಒಳ್ಳೆ ನೆಮ್ಮದಿಯುತವಾಗಿ ಚುನಾವಣೆಗೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದನ ಸಲ್ಲಿಸ್ತೇನೆ. ಒಟ್ಟಾರೆ ಬೆಂಬಲವನ್ನು ಸೂಚಿಸ್ತಕ್ಕಂಥ ಎಲ್ಲ ಬಂಧುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂದರ್ಭದಲ್ಲಿ ಇನ್ನೊಂದು ಹಂತದ ಚುನಾವಣೆ ಇದೇ ಮಾದರಿಯಲ್ಲಿ ಆಗಬೇಕು ಅನ್ನೋದೇ ನನ್ನ ಬಯಕೆ. ಅದಕ್ಕೆ ಆ ಭಾಗದ ಎಲ್ಲ ಮತದಾರರು, ಎಲ್ಲ ಸಂಘ ಸಂಘಟನೆಯ ಪದಾಧಿಕಾರಿಗಳು, ಯುವಕರು, ಮಿತ್ರರು ಸಹಕರಿಸ್ತಾರೆ ಅಂತ ವಿಶ್ವಾಸ ನನಗಿದೆ.
ಸರ್, ಶೇಕಡ ಮತದಾನ ಕಡಿಮೆ ಆಗಿದೆ ಅಂತ ಎಲ್ಲ ಒಂದು ಕಡೆ ಅನಿಸ್ತದೆ ಸರ್.
ಅದು ಚುನಾವಣೆ ಉತ್ಸಾಹದಿಂದ ಆಗಬೇಕಾಗಿತ್ತು, ಉತ್ಸಾಹದಿಂದ ನಡೀತಾ ಇತ್ತು. ಸ್ವಲ್ಪ ನಮ್ಮ ಈ ವೀಕೆಂಡ್ ರಜಾ ಇರೋದ್ರಿಂದ ಕೆಲವರು ಹೊರಗಡೆ ಹೋಗಿದ್ದಾರೆ. ಒಟ್ಟಾರೆ ನಾನು ಚುನಾವಣೆ ಆಯುಕ್ತರಿಗೆ ಒಂದು ನಾನು ಪತ್ರವನ್ನು ಬರಿಬೇಕು ಅಂತ ಒಂದು ಯೋಚನೆ ಮಾಡಿದ್ದೀನಿ. ಎರಡೆರಡು ಕಡೆ ಇಟ್ಟುಕೊಂಡಿರ್ತಕ್ಕಂಥ ಮತದಾನವನ್ನು ಒಂದು ಕಡೆ ನಿಗದಿಗೊಳಿಸಬೇಕು. ಉದಾಹರಣೆ, ಮಂಡ್ಯದಲ್ಲಿ ವೋಟರ್ ಲಿಸ್ಟ್ ಇಟ್ಕೊಂಡಿದ್ದಾರೆ, ಅಲ್ಲಿಗೆ ಹೋಗಿದ್ದಾರೆ ಅಷ್ಟು ಜನ. ಕನಕಪುರದಲ್ಲಿ ಇಟ್ಕೊಂಡಿದ್ದಾರೆ, ರಾಮನಗರದಲ್ಲಿ ಇಟ್ಕೊಂಡಿದ್ದಾರೆ, ಅಲ್ಲಿ ಹೋಗಿದ್ದಾರೆ ಅಷ್ಟು ಜನ. ತಮಿಳುನಾಡಲ್ಲೂ ಸಹಿತ ವೋಟರ್ I D ಇಟ್ಕೊಂಡಿರ್ತಕ್ಕಂಥ ಸಂದರ್ಭನೂ ನಾವು ನೋಡ್ತಾ ಇದ್ದೀವಿ, ಇದೆಲ್ಲ ಬರ್ತಾ ಇದೆ. ಕೋಲಾರದಲ್ಲಿ ಇಟ್ಕೊಂಡಿರ್ತಕ್ಕಂಥ ಮತದಾರರು ಇದ್ದಾರೆ. ಇದನ್ನು ಸಗ್ರಿಗೇಷನ್ ಆಗಬೇಕು. ಎಲ್ಲಿ ಇರ್ತಾರೋ ಅಲ್ಲೇ ಒಂದು ವಾಸದ ದೃಢೀಕರಣದಲ್ಲಿ ಅಲ್ಲೇ ಅವ್ರಿಗೆ ಮತದಾನವನ್ನು ನಿಗದಿಪಡಿಸಿದ್ರೆ ಈ ಒಂದು ವೇರಿಯೇಷನ್ನು, ಈ ಒಂದು ಪರ್ಸೆಂಟೇಜ್ ಒಂದು ಕಡಿವಾಣ ಆಗ್ತದೆ ಆಗ್ತದೆ. ಮತದಾರನಿಗೆ ಒಂದು ಹಕ್ಕು, ಎಲ್ಲಿದ್ದಾರೋ ಅಲ್ಲಿ ಹಕ್ಕು ಸಿಕ್ಕುವಂಥ ವ್ಯವಸ್ಥೆ ಆಗಬೇಕಾಗ್ತದೆ. ಅದಕ್ಕೆ ನಾನು ಮಾನ್ಯ ಚುನಾವಣಾ ಆಯುಕ್ತರಿಗೆ ಪತ್ರವನ್ನು ಸಹಿತ ಈ voter I D T I D ಕಾರ್ಡ್ನ ಎಲ್ಲಿದ್ದಾರೆ ಅಲ್ಲಿ ನಿಗದಿಪಡಿಸೋದಕ್ಕೆ ಕಠಿಣ ಕ್ರಮವನ್ನು ಜಾರಿಗೊಳಿಸಬೇಕು ಅನ್ನೋದೊಂದು ಮನವಿ ಪತ್ರವನ್ನು ಕಳಿಸ್ತೀನಿ. ದೇಶದ ಚುನಾವಣೆ, ದೇಶದ ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿ ಅನ್ನೋದು ಎಲ್ಲಂದ್ರೂ ಅಲ್ಲಿ ಉಜ್ವಲಿಸ್ತಾ ಇತ್ತು. ಆ ಉತ್ಸಾಹ ಇತ್ತು, ಆ ಸ್ಫೂರ್ತಿ ಇತ್ತು. ನಮ್ಮ ಕಾರ್ಯಕರ್ತರು ಬೇಸಿಗೆನೂ ನೋಡಲಿಲ್ಲ, ಮಳೆನೂ ನೋಡಲಿಲ್ಲ. ಒಂದೇ ಗುರಿ, ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು, ಅಭ್ಯರ್ಥಿ ಗೆಲ್ಲಬೇಕು, ಅಭ್ಯರ್ಥಿಗಳು ಒಂದೇ ಗುರಿ, ಕೇಂದ್ರದಲ್ಲಿ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಆಗಬೇಕು, ಈ ದೇಶ ಸಮಗ್ರ ಅಭಿವೃದ್ಧಿಯತ್ತ ದಾಪುಗಾಲಾಗ್ತಾ ಇರ್ತಕ್ಕಂಥಕ್ಕೆ ಇನ್ನೊಂದು ಮೈಲುಗಲ್ಲಾಗಬೇಕು ಅನ್ನೋದು ಚಿಂತನೆಯಲ್ಲಿಟ್ಕೊಂಡು ಅವರೆಲ್ಲ ದುಡಿದಿರ್ತಕ್ಕಂಥವ್ರು, ಎಲ್ಲರೂ ಸಹಕರಿರ್ತಕ್ಕಂಥ ನಮ್ಮೆಲ್ಲ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಯುವಕರಿಗೆ, ತಾಯಂದಿರಿಗೆ ನಾನು ಧನ್ಯವಾದನ, ಅಭಿನಂದನೆಯನ್ನು ಸಲ್ಲಿಸ್ತೇನೆ.